ಹಲೋ ವೀಕ್ಷಕರೇ, ನಮಸ್ತೆ. ನಾನು ನಿಮ್ಮ ಖುಷಿಕಲ್ರಿಗೂ KS vlogsಗೆ ಸ್ವಾಗತ. ವೀಕ್ಷಕರೇ, ಹಿಂದೂ ಜನಾಂಗದಲ್ಲಿ ಒಂದು ಪ್ರಮುಖವಾಗಿ ಸ್ಥಾನ ಹೊಂದಿಕೊಂಡಿರುವಂತಹ ಒಂದು ಜನಾಂಗ ಯಾವುದೆಂದರೆ ಅದು ಸಾಧುಗಳು. ವೀಕ್ಷಕರೇ, ಹಿಂದೂ ಪರಂಪರೆಯನ್ನು ಮುಖ್ಯವಾಗಿ ಅನೇಕ ರೀತಿಯಲ್ಲಿ ತನ್ನದೇ ಆದಂಥ ವಿಶಿಷ್ಟ ಸ್ಥಾನಮಾನ ಹಾಗೂ ಆ, ಒಂದು ನಂಬಿಕೆಯಲ್ಲಿರುವಂತಹ ಒಂದು ಜನಾಂಗ ಯಾವುದಂದರೆ ಒಂದು ಸಾಧುಗಳು. ವೀಕ್ಷಕರೇ, ಈ ನಾಗಾ ಸಾಧುಗಳು ಎಂದರೆ ಹಿಂದೂ ಪರಂಪರೆಯಲ್ಲಿ ಅನೇಕ ರೀತಿಯಲ್ಲಿ ನೋಡೋದಾದಿರಬಹುದು. ಸ್ಥಾನ ಎಲ್ಲ ರೀತಿಯ ಮದನ ವ್ಯವಸ್ಥೆಗಳನ್ನು ಬಿಟ್ಟು ತನ್ನದೇ ಆದ ರೀತಿಯಲ್ಲಿ ಅದು ಬದುಕುತ್ತಾರೆ. ಸಾಧು ಎಂದರೆ ಸಾಧನವನ್ನು ಅಭ್ಯಾಸ ಮಾಡುವವನು ಅಥವಾ ಆಧ್ಯಾತ್ಮಿಕ ಶಕ್ತಿಯ ಮಾರ್ಗವನ್ನು ತೀವ್ರವಾಗಿ ಅನುಸರಿಸುವವನು ಎಂದರ್ಥ. ಬಹುಪಾಲು ಸಾಧುಗಳು ಯೋಗಿಗಳಾಗಿದ್ದರೂ ಎಲ್ಲ ಯೋಗಿಗಳು ಸಾಧುಗಳಲ್ಲ. ಒಬ್ಬ ಸಾಧುವಿನ ಜೀವನವು ಬ್ರಹ್ಮನ ಧ್ಯಾನ ಮತ್ತು ಚಿಂತನೆಯ ಮೂಲಕ ಮೋಕ್ಷವನ್ನು ಮತ್ತು ನಾಲ್ಕನೆಯ ಮತ್ತು ಅಂತಿಮ ಸಾಧನೆ ಎಂದು ಹೇಳ್ತಾರೆ ವೀಕ್ಷಕರೇ. ಇವರು ಅನೇಕ ರೀತಿಯ ವಿಚಾರಗಳನ್ನು ನೋಡೋದಾದರೆ ಒಂದು ವಿಶಿಷ್ಟವಾದ ಸಾಧನ ಕೂಡ ಇದೆ. ಪ್ರಮುಖವಾಗಿ ಶಕ್ತಿಯುತದು ಅಂತ ಹೇಳ್ಬೋದು. ವೀಕ್ಷಕರೇ, ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.